ನಮಸ್ಕಾರ, ಇದು JSSS news Vijayapura Lok Sabha ಸಮರದ ಸವಿಸ್ತಾರ. ತಾವೆಲ್ಲರೂ ಕಾತುರದಿಂದ ಕಾಯ್ತಕ್ಕಂಥ ವಿಜಯಪುರ ಲೋಕಸಭಾ ಚುನಾವಣೆಯ ಸವಿಸ್ತಾರವನ್ನ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಜನಮತ ಏನಿದೆ ಅನ್ನೋದನ್ನ ಕ್ಷಣ ಕ್ಷಣದ ವರದಿಯನ್ನ JSSS news ನಿಮಗಾಗಿ ಅರ್ಪಿಸುತ್ತಿದೆ. ಬನ್ನಿ ನೋಡೋಣ, ಜನರ ಮನದ ಆಳದಲ್ಲಿ ಯಾವ ಪಕ್ಷ ಬೇರೂರಿದೆ ಅನ್ನೋದನ್ನ ತಿಳ್ಕೊಂಡು ಬರೋಣ.
ಏನ್ ನಮಗೇನು ಗೊತ್ತಾಗಲ್ಲ ಹೇಳಕ್ರಿ, ಮತ್ತೆ ಯಾರಿಗಾರ ಕೇಳ್ತೀವಿ.
ಹಾ ಮತ್ತೇನು 2000 ರೂಪಾಯಿ ಏನಾದ್ರು ಬಂದಿದೆಯಾ ಚುನಾವಣೆಯಲ್ಲಿ?
ನಮ್ಮದು ರೇಷನ್ ಕಾರ್ಡ್ ನನ್ನ ಹೆಸರೆಲ್ಲ ರೇಷನ್ ಕಾರ್ಡ್ ಬಂದೈತಿಲ್ಲ, ಬರಂಗಿಲ್ಲ.
ಪ್ರತಿಯೊಬ್ಬ ಒಂದು ಮಹಿಳೆಗೆ ಏನಪ್ಪ ಅಂದ್ರೆ 2000 ರೂಪಾಯಿ ಬರ್ತಾ ಇದೆ ಅಂತ ಅನ್ನುವಂಥ ವಿಚಾರ.
ಇಲ್ರಿ, ನಮ್ಗೆ ನಾವು ಬಂದಿಲ್ಲ, ನಾವು ಮಾಡೇ ಇಲ್ಲ, ಬಂದೇ ಇಲ್ಲ.
ಒಂದು ಕುಟುಂಬಕ್ಕೆ ಮಹಿಳೆಯರಿಗೆ 2000 ರೂಪಾಯಿ ಬರ್ತಾ ಇದೆ ಅಂತ ಅನ್ನುವಂಥ ನಿಮಗೆ ಬಂದಿಲ್ಲ?
ಬಂದಿಲ್ಲ, ಬಂದವ್ರಿಗೆ ಎಲ್ಲರಿಗೂ ಬಂದವ್ರಿ, ನಾವು ಮಾಡೇ ಇಲ್ಲಲ್ರಿ.
ಆದ್ರೆ ನಿಮಗೆ ಬಂದಿಲ್ಲ. ಅದೇ ಯಾವ ಕಾರಣಕ್ಕೆ ಏನಪ್ಪ ಮಾಡಲಿಲ್ಲ?
ರೇಷನ್ ಕಾರ್ಡ್ನ ನಮ್ಮ ಹೆಸರಿಲ್ಲ ಅಂತ ನಾವು ಯಾವತ್ತು ಬರ್ಲಿಲ್ರಿ ಅದು ನಮ್ಮ ರೇಷನ್ ಕಾರ್ಡ್
ಯಾವ ಪಕ್ಷಕ್ಕೆ ಅದು ಅಧಿಕಾರಕ್ಕೆ ಬಂದ್ರೆ ನಿಮಗೆ ಒಳ್ಳೇದು ಅನ್ಸುತ್ತೆ?
ಯಾರು ಬಂದ್ರು ನಮ್ಗೆ ಒಳ್ಳೇದು,
ಯಾರು ಬಂದ್ರು ಒಳ್ಳೇದೇ.
ಯಾರು ಬಂದ್ರು ನಮ್ಗೆ ದುಡ್ಡು ತಪ್ಪಂಗಿಲ್ಲ, ತಿನ್ನೋದು ತಪ್ಪಂಗಿಲ್ಲ.
ಇದು ಪ್ರಾಮಾಣಿಕವಾಗಿ ಕೇಳ್ತಾರೆ.
ಯಾರು ಬಂದ್ರು ನಮಗೇನ್ರಿ ಹೇಳ್ರಿ, ಯಾರು ಬಂದ್ರು ನಮ್ಮ ಮಾಡಿ ದುಡ್ದಾಗ ನಮ್ಮ ಹೊಟ್ಟೆ ತುಂಬತೈತಿ.
ಯಾರು ಬಂದ್ರು ಬಿಸಿಲ ಕೂತು ಹಣ್ಣು ಮಾರೋದು ತಪ್ಪುದಿಲ್ಲ.
ಅದು ಯಾರು ಬಂದ್ರು ನಮ್ಗೆ ಸಂತೋಷ,
ಇದು ವಾಸ್ತವ ಸಂಗತಿ ಏನಪ್ಪಾ ಅಂದ್ರೆ ಬಿಸಿಲುನಾಡಿನಲ್ಲಿ ಯಾರೇ ಬಂದ್ರು ಸದ್ಯಕ್ಕೆ ನಾವು ಮತ್ತೆ ಏನಪ್ಪಾ ಅಂದ್ರೆ ದುಡ್ಡು ತಿನ್ನೋದು ತಪ್ಪುದಿಲ್ಲ ಅನ್ನುವಂತ
ತಪ್ಪಂಗಿಲ್ಲ. ಏನ್ ನಮ್ಮ ಮನ್ಯಾಗ ಕುಂಡ್ರಿಸಿ ಯಾರು ನಮಗೆ ಕೊಡಂಗಿಲ್ಲ.
ಇದು ವಾಸ್ತವ ಸಂಗತಿ. ಇರುವ ವಾಸ್ತವತೆಯನ್ನ ಅವರು ಇಲ್ಲಿ ಹೇಳ್ತಿದ್ದಾರೆ. ಹೀಗಾಗಿ ಏನಪ್ಪಾ ಅಂದ್ರೆ ಮುಂದೆ ನಾನು ಜನರ ಜೊತೆ ಮಾತಾಡ್ತಾ ಹೋಗ್ತೀನಿ. ಏನಪ್ಪಾ ಅಂದ್ರೆ ಹೆಚ್ಚು ಸೀಟನ್ನು ತೆಗೆದುಕೊಳ್ತೀನಿ ಅನ್ನುವಂಥ ವಿಚಾರ.
ನಮ್ದು ವಿಚಾರ ಕಾಂಗ್ರೆಸ್. ಯಾಕಂದ್ರೆ ಕಾಂಗ್ರೆಸ್ ಬರೋದ್ ಮೇಲೆ ಎಲ್ಲ ಫ್ರೀ ಆಗೈತ್ರಿ. ಇಲ್ಲಿ ಎಲೆಕ್ಟ್ರಿಕ್ ಬಿಲ್ ಫ್ರೀ ಆಗೈತ್ರಿ, ಮತ್ತು ಇದು ಬಸ್ ಫ್ರೀ ಆಗೈತ್ರಿ, ಎಲ್ಲ ಫ್ರೀ ಆಗ್ತೈತ್ರಿ ಸರ್. ಇದು ಶಾಸ್ತ್ರಿ ಮಾಡ್ಕೊಡ್ರಿ, ಏನೂ ಪ್ರಾಬ್ಲಮ್ ಇಲ್ರಿ. ಎಲ್ಲ ಕಟ್ರಾಗೈತ್ರ ಹಿಂಗೆ ಆಗ್ತೈತ್ರಿ, ಏನು ಹಿಡುದಿಲ್ರಿ. ಅದು ಸಮಸ್ಯೆ ತೆಗಿಬೇಕ್ರಿ ಎಲ್ಲ. ಯಾರೂ ಬರ್ಲಿ ನಮಗೆ ಏನೂ ಇಲ್ಲ, BJP ಬರ್ಲಿ, ಕಾಂಗ್ರೆಸ್ ಬರ್ಲಿ, ಯಾರೂ ಬರ್ಲಿ ರೀ. ಇದು ಎಲ್ಲ ಇದು ಏನ್ ಬೇಕ್ರಿ, ಶಾಸ್ತ್ರಿ ಮಾರ್ಕೆಟ್ ಅದ ರೀ. ಇದು ಮಾರ್ಕೆಟ್ ಸ್ವಲ್ಪ ಕ್ಲೀನ್ ಆಗ್ಬೇಕ್ರಿ.
ಶಾಸ್ತ್ರಿ ಮಾರ್ಕೆಟ್ ಸಮಸ್ಯೆ ಇದೆ ಅಂತ ಹೇಳ್ತೀರಿ. ಈ ಸಮಸ್ಯೆ ಏನಪ್ಪಾ ಅಂದ್ರ ಸ್ಥಳೀಯ ಶಾಸಕರು ಯತ್ನಾಳ್ ಅವರು ಏನಪ್ಪಾ ಅಂದ್ರ ಮುಖ್ಯಮಂತ್ರಿ ಅಭ್ಯರ್ಥಿ ನಾನೇ ಅಂತ ಹೇಳ್ತಾರೆ ನೀವು.
ಇನ್ನ ಲೈಟ್ ಹೋಗ್ತೈತ್ರಿ. ಯತ್ನಾಳ್ ಬರ್ಲಿ ರೀ, ಹಮೀದ್ ಮುಷ್ರಿಫ್ ಬರ್ರಿ, ನಮಗೆ ಏನೂ ಸಮಸ್ಯೆ ಇಲ್ರಿ. ಯಾಕಂದ್ರೆ ಎಲ್ಲ ಇದು ಇದ್ರಾಗ ಕಸ ಭಾರಿ ಹೋಗ್ತೈತಿ. ಇಲ್ಲಿ ಕಸಾದು ಏನೂ ಪ್ರಾಬ್ಲಮ್ ಏನೇನು ನಳ ಬರಂಗಿಲ್ಲ ರೀ. ಇದು ಎಲ್ಲ ಪ್ರಾಬ್ಲಮ್ ಭಾಳ ಅದ ರೀ. ಅದು ಮಾಡ್ರಿ, ಯಾವ ಬರ್ಲಿ, ಬಸವನಗೌಡ ಯತ್ನಾಳ್ ಪಾಟೀಲ್ ಬರ್ಲಿ ರೀ, ಯಾರೇ ಹಮೀದ್ ಮುಷ್ರಿಫ್ ಬರ್ಲಿ, ನಮಗೆ ಏನೂ ಇಲ್ರಿ. ಅದು
ಮತ್ತೆ ಮೋದಿ ಸರ್ಕಾರದವರು ಪ್ರತಿಯೊಬ್ಬ ಅಕೌಂಟಿಗೆ 15 ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರು, ಅದ ಈ ತರ ಭರವಸೆನ ಕೊಟ್ಟಿದ್ದಾರೆ. ಅವ್ರ ಸರ್ಕಾರ ಯಾಕೆ ಬೇಡ ಅಂತಿದ್ರು?
ಬರ್ಲಿ, ಅವ್ರು ಬರ್ಲಿ ರೀ. ಲಾಕ್ಡೌನ್ ಒಳಗೆ ಭಾಳ ಸಮಸ್ಯೆ ಮಾಡ್ಯಾರ ಅವರು. ಅವ್ರು ಬರ್ಲಿ ರೀ, ಅವ್ರು ಬರ್ಲಿ, ಕಾಂಗ್ರೆಸ್ ಬರ್ಲಿ, ನಮಗೆ ಏನೂ ಇಲ್ರಿ.
ನಿಮ್ದೇನು?
ಎಲ್ಲ ಪ್ರಜಾರಿಗೆ ಎಲ್ಲ ಸವಲತ್ತು ಆಗ್ಬೇಕ್ರಿ.
ಶಾಸ್ತ್ರಿ ಮಾರ್ಕೆಟ್ನಲ್ಲಿ ಹಲವಾರು ಸಮಸ್ಯೆಗಳಿವೆ, ಆ ಸಮಸ್ಯೆಗೆ ಸ್ಪಂದನೆ ನೀಡಬೇಕು ಅಂತ ಹೇಳಿ ನೀವು ಕೇಳ್ತಿದ್ದೀರ ಅಷ್ಟೇ.
ಅಷ್ಟೇ ಶಾಸ್ತ್ರಿ ಮಾಡೋದ್ರ ಸವಲತ್ತು ಆಗ್ಬೇಕ್ರಿ. ಇಲ್ಲಿ ತುಡುಗ್ ಮಂದಿ ಭಾಳ ಬರ್ತಾರೆ, ಅದು ಆಗ್ಬೇಕ್ರಿ. ಪೊಲೀಸ್ ಒಳಗೆ ತಿರ್ಗಾಡ್ಬೇಕ್ರಿ ಇಲ್ಲಿ ಒಳಗೆ, ಅದು ಆಗ್ಬೇಕ್ರಿ ಸರ್.
ಸರಿ, ಏನು ನಮ್ಮ ಹೆಸರು ಗೊತ್ತಾಗಲ್ಲ.
ಬಂದೇ ನವಾಜ್ ನಮ್ದ.
ಬಂದೇ ನವಾಜ್ ಅವರು ಏನಪ್ಪಾ ಅಂದ್ರೆ ಹೇಳ್ತಿದ್ದಾರೆ, ಶಾಸ್ತ್ರಿ ಮಾರ್ಕೆಟ್ನಲ್ಲಿ ಹಲವಾರು ಸಮಸ್ಯೆಗಳಿವೆ. ಯಾವುದೇ ಪಕ್ಷ ಆಗಲಿ, JC ಅಂತ JDS, Congress, BJP ಯಾವ ಪಕ್ಷ ಅಧಿಕಾರಕ್ಕೆ ಬಂದರೂ ಸಟಕ್ಕೆ ಇಲ್ಲಿ ಯಾವುದೇ ತರಕ್ಕೆ ಏನಪ್ಪಾ ಅಂದ್ರೆ ಬದಲಾವಣೆ ಆಗ್ತಾ ಇಲ್ಲ ಅನ್ನುವಂಥ ವಿಚಾರವನ್ನ ಬಂದೇ ನವಾಜ್ ಅವರು ಇಲ್ಲಿ ತಿಳಿಸ್ತಾರೆ.
ಯಾವ ಕಾರಣಕ್ಕೆ ಕಾಂಗ್ರೆಸ್ ಅನ್ನ ಬರ್ಬೇಕಂತಂದು ಏನು ನೀವು ಆಸಕ್ತಿ ತೋರಿಸ್ತಿದ್ರಿ? ಅಲ್ಲ, ಕಾಂಗ್ರೆಸ್ ಸರ್ಕಾರನ ಯಾಕೆ ಬರ್ಬೇಕು? ಏನಾದ್ರೂ ನಮ್ಗೆ ಏನಾದ್ರು ಅನುಕೂಲ ಆಗಿದೆಯಾ?
ಇದು ಕಾಂಗ್ರೆಸ್ ಸರ್ಕಾರ ಚಲೋ ಬರ್ತದೆ.
ರಕ್ಷಣೆ.
ಎಲ್ಲದಂದ್ರೆ ಗ್ಯಾರಂಟಿ ಚಂದ ಮಾಡ್ಯಾರ, ಮಂದಿಗೆ ಅವಕಾಶ.
ಗ್ಯಾರಂಟಿ ಯೋಜನೆ ಏನಪ್ಪ ಇರೋದ್ರಿಂದಾಗಿ ಕಾಂಗ್ರೆಸ್ ಬಂದ್ರೆ ಒಂದಿಷ್ಟು ಅನುಕೂಲ ಆಗುತ್ತೆ ಅನ್ನುವಂಥ ವಿಚಾರ. ಮತ್ತೆ ಕಾಂಗ್ರೆಸ್ ಅನ್ನ ಈ ರಾಜ್ಯದಲ್ಲಿ ತರಬೇಕು ಅನ್ನುವಂಥ ವಿಚಾರ ತಮಗೆ. ಮತ್ತೆ ಕೇಂದ್ರದಲ್ಲಿ ಕಾಂಗ್ರೆಸ್ನ ಅಷ್ಟು ಪ್ರಭಾವಿ ನಾಯಕರಿದ್ದಾರಾ ಹೇಗೆ? ಕೇಂದ್ರದಲ್ಲಿ ಏನಪ್ಪಾ ಅಂದ್ರೆ ಕಾಂಗ್ರೆಸ್ ಸರ್ಕಾರನೇ ಬರಬೇಕು, ರಾಜ್ಯದಲ್ಲಿ ಕಾಂಗ್ರೆಸ್ ಇರ್ಬೇಕಂತ ಹೇಳ್ತೀರಾ?
ಕಾಂಗ್ರೆಸ್ ಬರ್ತದೆ.
ಏನ್ ತಮ್ಮ ಹೆಸರು ಏನು ಗೊತ್ತಾಗುತ್ತೆ? ಅರ್ಬಾಜ್. ಅರ್ಬಾಜ್ ಅವ್ರು ಏನಪ್ಪಾ ಅಂದ್ರೆ ಕಾಂಗ್ರೆಸ್ ಬಂದ್ರೆ ಒಳ್ಳೇದಾಗುತ್ತೆ ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸ್ತಾರೆ. ಹಾಗೆ ನಾನು ಮುಂದೆ ಮಾತಾಡ್ತಾ ಹೋಗ್ತೇನೆ ಜನರ ಜೊತೆ. ಹೌದು ಅಂತ ನಿಮ್ದೇನಾದ್ರೂ ಅಭಿಪ್ರಾಯ ಇದೆ?
BJP.
BJP. ಯಾವ ಕಾರಣಕ್ಕೆ ಬಿಜೆಪಿ ಏನಪ್ಪಾ ಅಂದ್ರೆ ನೀವು ಹರ್ಷ ಬರಲಿ ಅಂತಂದು ಕೇಳ್ಕೊಳ್ತೀರಿ ಕೇಂದ್ರ ಸರ್ಕಾರದಲ್ಲಿ?
ಡೆವಲಪ್ಮೆಂಟ್ ಮಾಡ್ತಾರಂತ.
ಡೆವಲಪ್ಮೆಂಟ್ ಮಾಡ್ತಾರ ಅಂತ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಬರಬೇಕು ಅನ್ನೋ ಆಶಯ ನಿಮಗೆ ಯಾಕಿದೆ ಅಂತಂದು?
ಅದೇ ರೀ, ಈಗೇನು ಡೆವಲಪ್ಮೆಂಟ್ ಮಾಡ್ತಾರಂತ ಮೋದಿ ಬಂದ್ರೆ
ಮೋದಿ ಬಂದ್ರೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಅನ್ನುವಂಥ ವಿಚಾರ.
ಹೌದು.
ಯಾವ ಥರಕ್ಕೆ ಅನುಕೂಲ ಆಗುತ್ತೆ ನಿಮ್ಗೇನಾದ್ರೂ ಏನಪ್ಪ ಅಂದ್ರೆ ಏನೋ ಹೇಳಿದ್ರು ಅವರು, ಅದು 15 ಲಕ್ಷ ಏನಪ್ಪ ಅಂದ್ರೆ ಅಕೌಂಟಿಗೆ ಬರ್ತಾವೆ ಅಂತ ಹೇಳಿದ್ರು, ಅದು ಬರಲಿಲ್ಲ. ಆದ್ರೂ ಸರಿಯಾಗಿ ಮೋದಿಯನ್ನೇ ಬೇಕು ಅಂತಿರಲ್ಲ, ಯಾವ ಕಾರಣಕ್ಕೆ?
ಈಗ ಅಪೋನೆಂಟ್ ನೋಡಿದ್ರೆ ಮೋದಿನೇ ಬೆಟ್ರ್ ಅಂತ ಅನಿಸ್ತದೆ. ಅಂದ್ರೆ ಯಾರು ಅಪೋನೆಂಟ್ ಮೋದಿ ಹಂಗೆ ಡೆವಲಪ್ಮೆಂಟ್ ಯಾರು ಮಾಡಂಗಿಲ್ಲ ಅಂತ ಅನಿಸ್ತದೆ. ಈಗ
ಅಂದ್ರೆ ಕೇಂದ್ರದಲ್ಲಿ ಪ್ರಭಾವಿಯಾದಂಥ ನಾಯಕರು ಅಂತವ್ರು ಯಾರು ಇಲ್ಲ, ಹಾಗಾಗಿ ಮೋದಿಯವರೇ ಇರಲಿ ಅಂತ ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸಿದ್ರು.
ಯಾರು ಇಲ್ಲ ಮೋದಿ ಬಿಟ್ಟು. ಹೌದು ಹೌದು ಹೌದು. ಮೋದಿ ಬಿಟ್ಟರೆ ಯಾರು ಬೇರೆ ಅಪೋನೆಂಟ್ ಚಲೋ ಇಲ್ಲ. ಆದರೆ ಈಗ ನೋಡಿದ್ರೆ ಡೆವಲಪ್ಮೆಂಟ್ ಮಾಡ್ತಾರ ಅಂತ ಅನಿಸ್ತದೆ.
ಸರ್, ಇದು ಜನರ ಅಭಿಪ್ರಾಯ ಏನಪ್ಪ ಅಂದ್ರೆ ಮೋದಿ ಸರ್ಕಾರ ಬಂದ್ರೆ ಒಂದಿಷ್ಟು ಪ್ರಬಲವಂತ ದೇಶ ಕಟ್ಟಲಿಕ್ಕೆ ಸಹಾಯ ಆಗ್ತದೆ ಅನ್ನುವಂಥ ವಿಚಾರವನ್ನ ಜನ ಅಭಿಪ್ರಾಯ ತಿಳಿಸ್ತಾ ಇದೆ. ನಾನು ಮತ್ತೆ ಮುಂದಿನ ಜನರ ಭೇಟಿ ಆಗ್ತೀನಿ.